ಸ್ವಾಮಿಗಳಿದ್ದೀರಿ, ಬಹಳ ಶೂರರಿದ್ದೀರಿ, ಬಹಳ ವೀರರಿದ್ದೀರಿ ನೀವು. ಹೊಗಳುತ್ತಾನೆ. ಹೊಗಳಿದ ತಕ್ಷಣ ಇವ ಏನ್ ಮಾಡ್ತಾನೆ? ಹಾಗಿದ್ರೆ ನಾನೇ ಬಹಳ ಶೂರ ಇರಬೇಕು. ಆಯ್ತು, ಈ ಕುದುರೆಯನ್ನು ತಗೊಂಡು ಬರ್ತಾ ಇದ್ದೆ, ಏನೋ ಒಂದ್ ರೀತಿ ಸಂತೋಷ ಆಯ್ತು ಕಣೋ. ಏನ್ ಸಂತೋಷ ಸ್ವಾಮಿ? ಏನೋ ಒಂದ್ ಸ್ವಲ್ಪ ಸಂತೋಷ ಆಯ್ತು ಕಣೋ. ಗೊತ್ತಿಲ್ವೇ ನಿಮಗೆ? ಗೊತ್ತಿಲ್ವಾ? ಹೇಳ್ತೀನಿ ಕೇಳಿ ಸ್ವಾಮಿ. ಯಾಕೆ ಸಂತೋಷ ಆಯ್ತು ಗೊತ್ತಾ ನಿಮಗೆ? ಥಕ ಥಕ ಏ ಥಕ ಥಕ ಹೇ ತಕ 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 ಕುಣಿವಂತ ಕುದುರೆ, ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ತಕ ತಕ ಹೇ ತಕ ತಕ ಏ ತಕ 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 ಕುಣಿವಂತ ಕುದುರೆ, ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಹುಲ್ಲು ಗಿಲ್ಲು ತಿನ್ನೋದಿಲ್ಲ, ನೀರು ಗೀರು ಕುಡಿಯೋದಿಲ್ಲ, ಹುಲ್ಲು ಗಿಲ್ಲು ತಿನ್ನೋದಿಲ್ಲ, ನೀರು ಗೀರು ಕುಡಿಯೋದಿಲ್ಲ, ಅಂದವಾದ ಕುದುರೆ, ಚಂದವಾದ ಕುದುರೆ, ಏ ಧಕ ಧಕ ಏ ಧಕ ಧಕ ಹೇ ಧಕ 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 ಕುಣಿವಂತ ಕುದುರೆ, ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಧಕ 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 ಧಕನೆ ಕುಣಿಯುವಂತಹ ಕುದುರೆ. ಕುದುರೆ ಹುಲ್ಲು ತಿನ್ನೋದಿಲ್ಲ, ನೀರು ಕುಡಿಯೋದೇ ಇಲ್ಲ. ಹುಲ್ಲು ತಿಂತಿರ್ಲಿಲ್ವಂತೆ, ನೀರು ಕುಡಿತಾ ಇರ್ಲಿಲ್ವಂತೆ ಕುದುರೆ. ಹಾಗಿದ್ರೆ ಈ ನಿನ್ನ ಕುದುರೆಯ ಬೆಲೆ ಏನಪ್ಪಾ? ಲಕ್ಷ ರೂಪಾಯಿ ಕೊಡಿರಿ, ಅಲ್ಲಕ್ಷ ಮಾಡಬೇಡಿರಿ. ಏ ಲಕ್ಷ ಏ ಲಕ್ಷ ಏ ಲಕ್ಷ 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 ರೂಪಾಯಿ ಕೊಡಿರಿ, ಅಲಕ್ಷ ಮಾಡಬೇಡಿರಿ, ಮಾಡಿರಿ ಸವಾರಿ, ಮಾಡಿರಿ ಸವಾರಿ. ತಕ ತಕ ಏ ತಕ ತಕ ಹಾ ತಕ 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 ಕುಣಿವಂತ ಕುದುರೆ, ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಅಂದವಾದ ಚಂದವಾದ ಒಳ್ಳೆಯಾದ ಕುದುರೆ, ಏ ಥಕ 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 ಥಕನೆ ಕುಣಿಯುವಂತಹ ಕುದುರೆ. ಲಕ್ಷ ಕೊಡಿ ಅಂದವ. ಲಕ್ಷ ಕೊಡಿ ಅಂತ ಹೇಳಿದ್ರೆ ಸಾಕು, ನಮ್ಮ ಊರಿಗೆ ಹೋಗಿ ಬರ್ತೇನೆ ಎಲ್ಲಿಯಾದ್ರೂ ಒಂದು 4 ದಿವಸ, ಅಲ್ಲಿಯವರೆಗೂ ಇಲ್ಲೇ ಇರು ಅಂತ ಹೇಳಿದ್ರೆ ಒಪ್ಕೊಳ್ತಾನೆ, ಸಮ್ಮತಿಸಾಗ್ತಾನಿಲ್ಲಿ. ಕುದುರೆಯನ್ನು ಏರಿ ಕುಳಿತುಕೊಂಡು ಒಂದೇ ಒಂದು ಪೆಟ್ಟನ್ನ ಕುದುರೆಗೆ ಪಠೀರನ ಹೊಡೆಯುತ್ತಾನೆ. ಹೊಡೆದಾಕ್ಷಣ ಹಾರುತ್ತ ಬರುತ್ತಲಿದೆ ತುರಗ, ಹಾರುತ್ತ ಬರುತ್ತಲಿದೆ. ಕಾಲ್ಗಳ ಕೆದರುತ್ತ ಮೈಯನ್ನು ಒದರುತ್ತ ನಭೋ ಮಂಡಲಕ್ಕೆ ಹಾರುತ್ತ, ಏ ಹಾರುತ್ತ, ಓ ಹಾರುತ್ತ ಬರುತ್ತಲಿದೆ. ಓಹೋ.
ಓಹೋ ಓಹೋ. ಯಾವಾಗ ಒಂದು ಪೆಟ್ಟ ನೋಡೋಣ, ಕುದುರೆ ಆಕಾಶದಲ್ಲಿ ಹಾರಾಡ್ತಾ ಇದೆ, ತೇಲಾಡ್ತಾ ಇದೆ ಕುದುರೆ. ಹಾರಾಡುತ್ತಾ ತೇಲಾಡುತ್ತಾ ತೂರಾಡ್ತಾ ಇದೆ. ಒಂದು ಕೊಂಡಾರಣ್ಯದಲ್ಲಿ ವಿಕ್ರಮನನ್ನ ದಡ್ಡನೆ ಉರುಳಿಸಿ ಬಿಟ್ಟಿದೆ. ವಿಕ್ರಮ ನೋಡ್ತಾನೆ, ಅಬ್ಬಬ್ಬ, ಎಂತಹ ವಿಚಿತ್ರವಾದ ಕುದುರೆ ಇದು. ಕಣ್ಣು ಮುಚ್ಚಿ ಕಣ್ಣು ಬಿಡುವುದರೊಳಗಾಗಿ ನನ್ನನ್ನು ಈ ಒಂದು ಕಾಡಿನಲ್ಲಿ ತಂದು ನಿಲ್ಲಿಸಿದೆಯಲ್ಲ, ಹಸಿವಾಗ್ತಾ ಇದೆ. ಆಕಾಶದಿಂದ ಕಂಡಂತ ಹಣ್ಣಿನ ಮರದ ಬಳಿ ಬಂದು ಹಣ್ಣನ್ನು ಮುಟ್ತಾನೆ. ಹಣ್ಣನ್ನು ತಿನ್ನೋಣ ಎಂಬುದಾಗಿ ಹಣ್ಣು ಥಟ್ಟನೆ ಮಾಯವಾಗಿದೆ.
ಪರಮಾತ್ಮ.
ನೀರನ್ನಾದರೂ ಕುಡಿಯೋಣ ಎಂಬುದಾಗಿ ಸರೋವರದಲ್ಲಿ ಇಳಿಯುತ್ತಾನೆ. ನೀರು ಭೂಮಿಯಲ್ಲಿ ಭರ್ರನೆ ಬತ್ತಿ ಹೋಗಿದೆ.
ಮಹಾನುಭಾವ.
ಹೇಳೋದಕ್ಕೇನಲ್ಲ ಸ್ವಾಮಿ, ನಾನು ಇಲ್ಲಿ ಹೇಳಲಿಕ್ಕೆ ಶುರು ಮಾಡಿದ್ರೆ ಅಲ್ಲ ಅವರವರೇ ಹೇಳೋಕ್ ಶುರು ಮಾಡ್ತಾರೆ.
ಮೊಬೈಲ್ ಹಂಗೆ ಮಾಡ್ತಿದ್ದೆ.
ಅದು ಸಮಸ್ಯೆ. ಲಕ್ಷ್ಮೀ ರಮಣ ಗೋವಿಂದ.
ಗೋವಿಂದ.
ಯಥಾಭಾಗದಲ್ಲಿ ಹಣ್ಣನ್ನು ಮುಟ್ತಾನೆ, ಹಣ್ಣು ಥಟ್ಟನೆ ಮಾಯವಾಗ್ತದೆ.
ಪರಮಾತ್ಮ.
ಇದೇನಿದು, ಹಣ್ಣು ಮಾಯವಾಗಿ ಹೋಯಿತಲ್ಲ, ನೀರನ್ನಾದರೂ ಕುಡಿಯೋಣ ಎಂಬುದಾಗಿ ಹರಿಯುವ ನೀರಿನ ಬಳಿ ಬರ್ತಾನೆ.
ಮಹಾನುಭಾವ.
ನೀರಿನ ಬಳಿ ಬಂದ್ರೆ ನೀರನ್ನು ಕುಡಿಯೋಣ ಎಂಬುದಾಗಿ ಸರೋವರದಲ್ಲಿದರೆ ನೀರು ಭೂಮಿಯಲ್ಲಿ ಹಾಗೆ ಭರ್ರನೆ ಬತ್ತಿ ಹೋಗಿದೆ.
ಮಹಾನುಭಾವ. ಪರಮಾತ್ಮ.
ಇದೇನಿದು, ನೀರು ಬತ್ತಿ ಹೋಯಿತು, ಹಣ್ಣು ಮಾಯವಾಗಿ ಹೋಯಿತು. ತಿರುಗಿ ನೋಡ್ತಾನೆ, ಕಟ್ಟಿ ಹಾಕಿದಂತ ಕುದುರೆಯ ಮಾಯವಾಗಿ ಹೋಗಿದೆ.
ಮಹಾನುಭಾವ. ಪರಮಾತ್ಮ.
ಏನಿದು ಹೇ ಪರಮಾತ್ಮ, ಏನಪ್ಪಾ ನಿನ್ನ ಲೀಲೆ, ಹೇ ಘನ ಮಹಿಮಾ ಶನಿರಾಜ. ಅಹುದು ಶನಿರಾಜ, ಅಂದು ನಾನು ನಿನ್ನನ್ನು ಜರಿದಾಗ ವಿಕ್ರಮ, ಇನ್ನು 5 ದಿನ 10 ಗಳಿಗೆಯ ನಂತರ ನಿನ್ನನ್ನು ನಾಡನ್ನು ಬಿಟ್ಟು ಕಾಡಿಗಟ್ಟಿ ತುತ್ತು ಕೂಳಿಗಾಗಿ ಭಿಕ್ಷೆ ಬೇಡುವಂತೆ ಮಾಡುವೆ ಎಂಬುದಾಗಿ ಹೇಳಿದ್ದೆ.
ಪರಮಾತ್ಮ. ಮಹಾನುಭಾವ.
ಅಂತೆಯೇ ಆಗಿ ಹೋಯಿತು ನನ್ನ ಜೀವನ. ಹೇ ಪರಮಾತ್ಮ, ಏನು ನಿನ್ನ ಲೀಲೆ ಸ್ವಾಮಿ ಎನ್ನುತ್ತಾ ಆ ಕಾಡಿನಲ್ಲಿ ಕುದುರೆಯನ್ನು ಹುಡುಕುತ್ತಾ ಹುಡುಕುತ್ತಾ ಬರ್ತಾನೆ. ಅಡವಿಯೊಳಗೆ ನಡೆಯುತ್ತಾ ಕೆಳಗು ಅಡವಿಯೊಳಗೆ ನಡೆಯುತ್ತಾ ನಡೆಯಲಾರದೆ ಎಡವುತ್ತಾ ಕಾರ್ಗಿಚ್ಚಿಗೆ ಬೆದರುತ್ತಾ ಕಾಡು ಪ್ರಾಣಿಗಳನ್ನು ಕಂಡು ಓಡುತ್ತಾ ಅಮ್ಮ ಅಮ್ಮ ಅಮ್ಮ.
ಹೌದು.
ಹೇ ಪರಮಾತ್ಮ, ಹೇ ಭಗವಂತ.
ಸ್ವಾಮಿ.
ನರಳುತ್ತಾ ಬರ್ತಾ ಇದ್ದಾನೆ. ತಿನ್ನಲು ಅನ್ನವಿಲ್ಲ, ಕುಡಿಯಲು ನೀರಿಲ್ಲ.
ಪರಮಾತ್ಮ.
ಕಾಡಿನಲ್ಲಿ ಗಡ್ಡ ಮೀಸೆಗಳು ಬೆಳೆದು ಹೋಗಿವೆ. ತೊಟ್ಟಿರುವ ಬಟ್ಟೆ ಹರಿದು ಚಿಂದಿಯಾಗಿದೆ.
ಪರಮಾತ್ಮ.
ದಿನನಿತ್ಯವೂ ಸಾವಿರ ಸಾವಿರ ಜನರಿಗೆ ಅನ್ನದಾನ ಮಾಡುತ್ತಿದ್ದಂತ ಮಹಾರಾಜನಾದ ನನಗೆ ಇಂದು ತುತ್ತು ಕೂಳಿಗೆ ಗತಿ ಇಲ್ಲವಲ್ಲ.
ಮಹಾನುಭಾವ ಪರಮಾತ್ಮ.
ಹೇ ಪರಮಾತ್ಮ, ಶನಿರಾಜ, ಏನಪ್ಪಾ ನಿನ್ನ ಲೀಲೆ ಎಂಬುದಾಗಿ ತಾನಿಲ್ಲಿ ಬರ್ತಾ ಇದ್ದಾನೆ. ಕಾಡಿನಲ್ಲಿ ಕಲ್ಲು ಮುಳ್ಳುಗಳನ್ನು ತುಳಿಯುತ್ತಾ, ಯಾವುದು ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ತಾನಿಲ್ಲಿ ಬಂದ್ರೆ ತಿಂಗಳಾದ ಮೇಲೆ ಅವನಿಗೆ ಒಂದು ಹಾದಿ ಗೋಚರವಾಗ್ತದೆ. ಅದೇ ತಾಮಲಿಂದಾಪುರ.
ಪರಮಾತ್ಮ.
ದೂರದಿ ಕಂಡ ತಾಮಲಿಂದಾಪುರವ ನೋಡಿದನು ಅರಸ. ದೂರದಲ್ಲಿ ಕಂಡಂತ ತಾಮಲಿಂದ ಪುರವನ್ನು ನೋಡ್ತಾನೆ. ರಾಮನಾಮ ಸ್ಮರಣೆಯನ್ನು ಮಾಡ್ತಾ ನಗರವನ್ನು ಯಾವ ರೀತಿಯಾಗಿ ಪ್ರವೇಶ ಮಾಡ್ತಾ ಇದ್ದಾನೆ. ರಾಮ ರಾಮ.